ನಮಸ್ಕಾರ ಸ್ನೇಹಿತರೆ, ನಾ ಸಂಚಾರಿ ಮಂಜು ಮಾತಾಡ್ದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ಗದ್ದಿ ಬಿಟ್ಟ ಗುಡ್ಡಕ್ಕೆ ಹೊಂಟೇವಿ. ಮಳೆಗಾಲ ನಮ್ಮ ಕಡೆಗೆ ಫುಲ್ ಜೋರಾಗಿ ತಿಂಡಿಲೆ ಮಳೆ ಬಿದ್ದು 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 ಎಲ್ಲ ಹಂಡಾವ್ರನ್ನ ಪುಂಡಿ ಪಲ್ಯ ಆಗಿ ಬೆಳಗ್ಗೆ ಮುಂಜಾನೆ ಎದ್ದು ಮಳೆ ಬಿದ್ದು ಗಟ್ನ್ಯಾಗೆಲ್ಲ ನೀರು ನುಗ್ಗಿ ಓಡಾಡಿ ನಿದ್ದಿಗನ್ನಾಗ ಅಕಡೋಟ್ ಅಕಡೋಟ್ ಕಾವಲೆ ಹಾಕಿ ನೋಡ್ರಿ ಇದು. ಅದಕ್ಕೆ ಇವತ್ತು ಇದನ್ನು ಸಾಕೇ ಸಾಕಂತೇಳಿ ಗದ್ದಿ ಬಿಟ್ಟು ಗುಡ್ಡಕ್ಕೆ ಹೊಂಟೋವಿ. ಅಂದ್ರೆ ಇವತ್ತೇನು ಒಂದೇ ದಿವಸ ಗುಡ್ಡಕ್ಕೆ ಹೋಗೋದಿಲ್ಲ, ನಡ್ಬರ್ಕ್ ಒಂದು ವಸ್ತಿ ಮಾಡ್ಕೊಂಡು ನಾಳೆ ಗೀಳೆ ಹೊಕ್ಕವಿ. ಸಾಕು ಇವತ್ತು. ಅಲ್ಲ, ಇವತ್ತಿನ ಈ ವರ್ಷದ ವಾತಾವರಣ ಗದ್ದಿ ಮೇಸೂರಿನ ನಾ ವಿಡಿಯೋ ಮಾಡೋ ದಿನಕ್ಕೆ ಮುಕ್ತಾಯ ಆಯಿತು. ನಮ್ಮ ಕಡೆಗಂತೂ ಮಳೆ ಮಟ್ಟ ಅಲ್ಲಲ್ಲ, ಮಳೆ ಬಿದ್ದು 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 ನಮ್ಮ ಕಡೆಗೆಲ್ಲ ಕುರಿ ಮರಿ ಎಲ್ಲ ವಾಟೋಳಾಗಿ ಹಂಡಾವರ್ನ ಕುಂಟ ಕುಸ್ಕ ಎಲ್ಲ ಕುರುಗಳು ಕಾಲು ಸೆಲ್ಯಾಕತ್ಬಿಟ್ಟವು. ದಿನಾ ರಾತ್ರಿ ಹಗಲಿ ಬರೀ ಮಳ್ಯಾಗ ಮಳ್ಯಾಗ ಅವ್ನವ್ನ ಅಂಥ ಬರೀ ಈ ವರ್ಷ ಗದ್ದ್ಯಾಗ ಕುರಿ ಮೇಯ್ಲಿಲ್ಲ ನಮ್ಮ. ನಿಮ್ಮ ಕಡೆಗೆ ಹೆಂಗೆ ಹೆಂಗೈತೆ ಮಳೆ ವಾತಾವರಣ ನೋಡ್ರಿ ಇದು. ಬಾ ಕೆಂಪಿ ಕೆಂಪ್ಯಾ ಎರಡು ನಾಯಿ ಕುನ್ನಿಗಳು ನಮ್ಮೂನ ಇವ. ಕುರಿಯಾಗ ಹೋಗೋ ಚಟ ಒಂದು ಭಾಳ ಐತಿ ಅವಕ್ಕೆ. ಹಿಡ್ಕೊಂಬಂದು ಹಿಡ್ಕೊಂಬಂದು ಸಾಕಾಗೈತಿ. ಬರೀ ಕುರಿಯಾಗ ಓಡ್ತಾವೆ, ಇದ್ಗಟ್ಟು ಬೇರೆ ಮುಂದೆ ಹೊಂಟಿದಾವು. ಅದ್ರಾಗ ತಿಂಡಿಲಿ ಓಡೋದವು ಮಗನು. ನಾ ಟಾಟಾ ಏಸಿ ಬರೋದೈತಿ, ಇನ್ನೂ ಬಂದಿಲ್ಲ. ಟಾಟಾ ಏಸಿ ಬುಕ್ ಮಾಡಿದೆವು. ಇಲ್ಲಿಂದ ತಂದು ಗಟ್ಗಳ ಅಲ್ಲಿಗೆ ಹೋರ್ಬೇಕು ನೋಡ್ರಿ. ನಾವು ಕುರಿ ತರ್ಬೋದು ತೋಟ, ಅಡ್ಕೆ ತೋಟ ಇದೆಲ್ಲ ಚಪಾಟಿ ಹರಕಾಗೈತಿ. ರಾತ್ರಿ ಕುರಿನ ಬರುವಲ್ಲ ಇದ್ರಾಗ. ಅಲ್ಲಿಂದ ತೊಗೊಂಬಂದ ಇಲ್ಲಿ ಗಾಡಿ ಐತಿ, ಇಲ್ಲಿಗೆ ಹೋರ್ಬೇಕು ಎಲ್ಲ ಗಟ್ಟ ಮರಿ ಮಟ್ಟ. ಮತ್ತೆ ಬತ್ತಿದ್ ಮಳೆ. ಇದು ಯಾವ ಚಿಕ್ಕ ಪಿಶನ ಹಿರೇ ಪಿಶನ ಮಳೆ ಮುಗ್ಯಾಕೆ ಬಂದೈತಿ. 19ನೇ ತಾರೀಕು ಮಳೆ ಹೊಕ್ಕೈತಿ ಅಂದರು. ನಿಮ್ಮ ಕಡೆಗೆ ಮಳೆಗಾಲ ಹೆಂಗೆ ಹೆಂಗೆ ಕಮೆಂಟ್ ಮಾಡಿರಿ. ಹಿಂದೆ ನೋಡ್ರಿ ಎಷ್ಟು ಕರ್ಗಾಗೈತಿ ಮಳೆ ಬರಲ್ಯಾಕಕ್ಕ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡೋಕೆ ಪ್ರಯತ್ನ ಮಾಡ್ತೀನಿ, ಹಾಕೋತಿ ಇಲ್ಲೋ ಗೊತ್ತಿಲ್ಲ. ಅದ್ರಾಗ ಒಂದು ಎರಡು ಮರಿಗಳ ಹುಟ್ಟವು ಜವಳಿ ಪಳಿ. ಮಳೆಗಾಲ ಟೈಮ್ದಾಗ ಎರಡು ಮರಿಗಳದಂದು ಏ ಎಂಥ ನೀರು ಕೊಡತತ್ ನೋಡಿ ನಮ್ಮ ನಾಯಿ. ಏ ಬೇವರ್ಸಿ ಕೆಂಪ್ಯಾ ಶೆಟ್ ಮಾಡೈತ್ರಿ ಅದು. ಕುರಿಯಾಗ ಹೋದವನು ಎರಡು ಪಟ್ಟು ಹಿಡ್ಕೊಂಬಂದಾನೆ, ಹಂಗಾಗಿ ಶಿಟ್ಟು ಮಾಡ್ಕೊಂಡ ಸಿಟ್ಟು.
ಅವ್ನವ್ನ ಮಳೆಗಾಲದಾಗಂತೂ ನಮ್ಮ ಪರಿಸ್ಥಿತಿ ಬೇಡ ಬೇಡಪ್ಪ. ನೋಡ್ರಿ, ಎಲ್ಲಿ ಬೇಕಲ್ಲಿ ಬಲವಾಸ ಬಲವಾಸಾಗಿ ಎಲ್ಲಿ ಬೇಕಲ್ಲಿ ನೀರು ನುಗ್ಗಿ ಚಪಾಟಿ ಆಗ್ಬಿಡತ್ತೆ. ಹ್ಞೂ, ಏನೋ ಯಾವಾಗ ಹೋಗಿ ಮುಟ್ತೇವೆ ಗೊತ್ತಿಲ್ಲ ಹೊಸ ಗಟ್ಟಿನ ಜಾಗಕ್ಕೆ. ಸದ್ಯ ಗಾಡಿ ಬಂದ್ಮೇಲೆ ಮತ್ತೆ ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೇನೆ ಗಪ್ರಿ. ಇವತ್ತು ಗಟ್ಟಿ ಹೇರಕ ಗಾಡಿ ಬರೋ ಟೈಮ್ದಾಗಂತೂ ಮಳೆ ಜೋರು ಆಗ್ಬಿಟ್ಟದ ಕೆಲಸ. ನೋಡ್ರಿ ಹೆಂಗೆ ಹೆಂಗೆ ಆಕತಿ ಮಳ್ಯಾಗಿನ ಗಟ್ಟಿ ಹೇರು. ನೋಡ್ರಪ್ಪ, ಗದ್ದೆಯಾಗಿನ ಗಟ್ಟಿ ಕಿತ್ಕೊಂಬಂದು ಇಲ್ಲಿ ತಂದು ಒಂದು ಬೀಳ ಹೊಡ್ದೆವು. ಇಟಂಗಿ ಬಟ್ಟಿ ಬೀಳಿತ್ತು. ಇಟಂಗಿ ಬಟ್ಟಿ ಬೀಳಾಗ ತಂದು ಗಟ್ಟುಗಳೆಲ್ಲ ಹಿಂಗೆ ಸಾಲಕ್ಕೆ ಒಂದು ಕಡೆ ಗಟ್ಟಿಟ್ಟು ಇಲ್ಲಿ ಮರಿ ಬಲಿ ಬಡ್ದೆವು. ಅದು ಶಿವಣ್ಣ ಗಟ್ಟ, ಶಿವಣ್ಣ ಚೋಟೆ ಟ್ಯಾಕ್ಟ್ರ. ನೋಡ್ರಿ, ಇಲ್ಲಿಂದ ಹೆಂಗೆ ಕಾಣ್ತೈತಿ ಟ್ಯಾಕ್ಟ್ರ, ಚೋಟೆ ಟ್ಯಾಕ್ಟ್ರ ಅಂತ. ಇವು ಗಟ್ಟುಗಳು ಒಂದು ಕಡೆ ಹಿಂಗೆ ನಿಟ್ಟು ಹಚ್ಚಿ ಇಟ್ಕೊಂಡ, ಒಂದು ಕಡೆ ಮಗ್ಗಲ ಕುರಿ ಬಲಿ ಬಿಡಾಕ ಬಿಟ್ಕೊಂಡ, ಈಚೆ ಕಡೆ ಕುರಿ ಬಲಿ ಬಿಡಾಕ ಬಿಟ್ಟಿದೆವು. ಇನ್ನು ಮತ್ತೆ ಗುಡ್ಡಕ್ಕೆ ಹೋದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೇನೆ. ಅಂತೂ ಇಂತೂ ಬಂದು ಗುಡ್ಡ ಸೇರಿದ್ವಿ ರೀ. ಗುಡ್ಡಕ್ಕೆ ಬಂದು ಹತ್ತಿದೆವು ನಾವು. ಕುರಿ ತರಿಬಂತ ಗುಡ್ಡ ತೋರಿಸ್ತಂತಾರೆ ನಿಮ್ಗೆ ಬ್ಯಾಕ್ ಕ್ಯಾಮ್ರಾದಾಗ. ನೋಡ್ರಿ, ಈಗ ತಂದು ಗಟ್ಟೆ ಪಾಟ ಗಿಟ ಬಡದ ಮ್ಯಾಗ ಇವು ಕಟ್ಟಿ ಕುಂತವಿ. ಹನಿ ಹಂಗೆ ಪಿರಿ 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 ಚಲೋ ಆಗೈತಿ ಈಗ. ಸಣ್ಣ ಚಲೋ ಆಗೈತಿ. ತಡ್ರಿ, ಗಟ್ಟಿ ಇಳಿಸಿ ಊಟ ಮಾಡಕ್ಕೆ ಕುಂತವಿ. ಊಟ ಮಾಡಿ ನೋಡ್ರಿ, ಕೊನೆಗೆ ಗುಡ್ಡ ತಲುಪಿದ ಮೇಲೂ ಮಳೆ ಹಂಗೆ ಚಿಟಿ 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 ಹಿಡ್ದೈತಿ.